ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲ ಪಾಲಕರಿಗೆ ನಮಸ್ಕಾರ. ವಿದ್ಯಾರ್ಥಿಗಳಿಗೆ good news, good news, good news. ಏನಪ್ಪ ಗುಡ್ ನ್ಯೂಸ್? 5, 8, 9, 11 ತರಗತಿಗಳಿಗೆ ಪರೀಕ್ಷೆ ಪ್ರಾರಂಭ ನೋಡ್ರಿ. ಕೋರ್ಟ್ ಅಂತಿಮ ತೀರ್ಪು ಬಂತು. ಪರೀಕ್ಷೆ ದಿನಾಂಕ ಪ್ರಾರಂಭ. ಈ ದಿನ ಪರೀಕ್ಷೆ ದಿನಾಂಕ ಪ್ರಾರಂಭ ನೋಡ್ರಿ. ಈಗ ಎಷ್ಟೋ ದಿನದಿಂದ ಪಾಲಕರು, ವಿದ್ಯಾರ್ಥಿಗಳು ಕಾಯ್ಲಾಕತ್ತಿದ್ದಾರೆ. ಈಗ ನೋಡ್ರಿ, ಮಧು ಬಂಗಾರಪ್ಪ ಅದಾರ ನೋಡ್ರಿ ಸಚಿವರು. 5, 8, 9, 11ನೇ ತರಗತಿಯ ಬೋರ್ಡ್ ಎಕ್ಸಾಮ್ಗೆ ಗ್ರೀನ್ ಸಿಗ್ನಲ್ ನೋಡ್ರಿ. ಅಂದ್ರೆ ನೀವು ಎಕ್ಸಾಮ್ ನಡೆಸ್ತೀರಿ, ಬೋರ್ಡ್ ಎಕ್ಸಾಮ್ ಅಂತೇಳಿ ಆದೇಶ ಕೋರ್ಟ್ ಕೊಟ್ಟದ್ರಿ. ಕೋರ್ಟ್ ಆದೇಶ ಕೊಟ್ಟದ್ರಿ. ಯಾವಾಗ ನಡೆಸಬೇಕು, ಹೆಂಗೆ ನಡೆಸಬೇಕು ಅನ್ನೋದು ಇನ್ನೂ ನೋಟಿಫಿಕೇಷನ್ ಆಗಿಲ್ಲ ರೀ. ಈ ಸದ್ಯದಲ್ಲೇ ಬರ್ಬೋದು ರೀ ಅದು. ಸರ್ಕಾರದಿಂದ ಆದೇಶ ಕಾಪಿ ಬತ್ತಂದ್ರೆ ಯಾವ ಪ್ರಕಾರ ಟೈಮ್ ಟೇಬಲ್ ಬರ್ತೈತಿ, ಆ ಪ್ರಕಾರ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಪರೀಕ್ಷೆಯನ್ನು ನಡೆಸ್ತಾರೆ ರೀ. ಯಾರೆಲ್ಲ ಮೊದಲೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ bell icon all notification click ಮಾಡಿರಿ. ನಾ ಬಿಡ್ತಕ್ಕಂಥ ವಿಡಿಯೋಗಳು ಎಲ್ಲನೂ ನಿಮಗೆ ಬಂದು ತಲುಪ್ತಾವೆ ರೀ. ನೋಡಿರಿ, ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿರಿ. High court green signal, 5, 8, 9, 11ನೇ ತರಗತಿ ಪಬ್ಲಿಕ್ ಪರೀಕ್ಷೆ. ಪಬ್ಲಿಕ್ ಪರೀಕ್ಷೆ ಕಡ್ಡಾಯವಾಗಿ ಬರೀಬೇಕಂತೇಳಿ ಏನು ಮಾಡೈತ್ರಿ, ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟದ್ರಿ. ಅಂತಿಮ ತೀರ್ಪು ಇವತ್ತು ಬಂದ್ಬಿಟ್ಟೈತೆ ನೋಡ್ರಿ. ನೋಡ್ರಿ, ಎಲ್ಲಿ ನೋಡ್ತೀರಿ ಅದೇ ಬ್ರೇಕಿಂಗ್ ನ್ಯೂಸ್ ರೀ. 5, 8, 9, 11ನೇ ತರಗತಿ ವಿದ್ಯಾರ್ಥಿಗಳ ಪಬ್ಲಿಕ್ ಪರೀಕ್ಷೆ ಮತ್ತೆ ಯಾವಾಗಿನಿಂದ ಶುರು ಆಗುತ್ತವೆ ನೋಡ್ರಿ. ಈಗಾಗಲೇ ಎರಡು ಪರೀಕ್ಷೆಯನ್ನು ಬರ್ಸ್ಯಾರ, ಎರಡು ವಿಷಯವಾರು. ಇನ್ನು ಉಳಿದ ಪರೀಕ್ಷೆ ಯಾವಾಗ ನಡೆಸ್ತಾರ, ಹೆಂಗೆ ನಡೆಸ್ತಾರ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ರೀ. ಈ ವಿಡಿಯೋ ಕೊನೆಯ ತನಕ ನೋಡ್ರಿ. ಹೌದ್ರಿ? ಪರೀಕ್ಷೆ ಯಾವಾಗ ನಡೆಸ್ತಾರ, ಹೆಂಗೆ ನಡೆಸ್ತಾರ ಅನ್ನೋದೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ರೀ. 5, 8, 9, 11ನೇ ತರಗತಿಯ ಪರೀಕ್ಷೆ ನೋಡ್ರಿ. ನೋಡ್ರಿ, ಗುಡ್ ನ್ಯೂಸ್, ಕೋರ್ಟ್ ಅಂತಿಮ ತೀರ್ಪು ಬಂತು. ಈ ದಿನ ಪರೀಕ್ಷೆ ಪ್ರಾರಂಭ. ಇವತ್ತಿಂದ ನೋಡ್ರಿ ಅಪ್ಡೇಟ್, 22-3-2024. ಪಬ್ಲಿಕ್ ಪರೀಕ್ಷೆ ಪ್ರಾರಂಭ ಕ್ವಶನ್ ಮಾರ್ಕ್ ಐತ್ರಿ ಅದು. ಯಾವಾಗ ಪ್ರಾರಂಭ ಅನ್ನೋದು ಇನ್ನೂ ಆದೇಶ ಆಗಿಲ್ಲ ರೀ. ಆದೇಶ ಬಂದಿಂದ ಮತ್ತೊಮ್ಮೆ ಏನು ಮಾಡ್ತೀನಿ ರೀ, ನಾ ಹೊಸ ಅಪ್ಡೇಟ್ದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮಗೆ ಬರ್ತೀನಿ ರೀ. ಕ್ಷಣ ಕ್ಷಣದ್ದು ಸುದ್ದಿ ಏನು ಮಾಡ್ತೀನಿ ರೀ, ನಿಮ್ಗೆ ಕೊಡ್ತಾ ಇರ್ತೀನಿ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಾ ಬಿಡ್ತಕ್ಕಂಥ ವಿಡಿಯೋ ಎಲ್ಲ ನಿಮಗೆ ಬಂದು ತಲುಪ್ತಾವೆ ರೀ. ನೋಡಿರಿ, ಇನ್ನೊಂದು ಸಲ ನೋಡಿರಿ. ಅಂತಿಮ ತೀರ್ಪು ಬಂದೈತೆ ರೀ, ಎಕ್ಸಾಮ್ ಬರೀಬೇಕಂತ ಹೇಳಿ. ಯಾವಾಗ ಅನ್ನೋದು ಇನ್ನೂ ಆದೇಶ ಆಗಿಲ್ಲ ರೀ. ಇನ್ನು ಮ್ಯಾಲೆ ಯಾವಾಗ ನಡೆಸ್ಬೇಕು ಅಂಥೇಳಿ ಇವ್ರು ಏನು ಮಾಡ್ತಾರೆ, ಟೈಮ್ ಟೇಬಲ್ ತಕ್ಕೊಂಡ ಇದೊಂದು ಮಾಡ್ತಾರೆ ನೋಡ್ರಿ. ಆ ಪ್ರಕಾರ ಏನು ಮಾಡ್ತಾರೆ, ನಿಮಗೆ ಎಕ್ಸಾಮ್ ನಡೆಸ್ತಾರೆ. ಮುಂದಿನ ವಿಡಿಯೋವರೆಗೆ ಎಲ್ಲರಿಗೂ ಏನ್ರಿ ಧನ್ಯವಾದಗಳು. ನಮಸ್ಕಾರ.